ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಶೋಧ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಒಂದು ವಿಶೇಷವಾಗಿ ನಿಮಗೆ ನಮ್ಮ ಬಡಾವಣೆಯಲ್ಲಿ ಅಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ನಗರದಲ್ಲಿ ನಡೀತಿರುವ ರಂಗೋಲಿ ಕಾಂಪಿಟೇಷನ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಇಲ್ಲಿ ರಂಗೋಲಿ ಹಾಕ್ತಾ ಇದ್ದಾರೆ ಅಂತ. ನಾವು ಇದನ್ನು ಯಾತಕ್ಕೆ ಮಾಡ್ತಾಯಿದ್ದೀವಿ ಅಂದರೆ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾಯಿದ್ದೀವಿ. ಇದು ಎಲ್ಲ ಬಡಾವಣೆಗಳಲ್ಲೂ ನಡೆಯಲ್ವೇನೋ, ಆದರೂ ಕೆಲವು ಬಡಾವಣೆಗಳಲ್ಲಿ ಇದನ್ನು ವಿಶಿಷ್ಟವಾಗಿ ಆಚರಿಸ್ತಾರೆ. ನಮ್ಮ ನಾಡ ಹಬ್ಬನ ವಿಶೇಷವಾಗಿ ನಮ್ಮ ಬಡಾವಣೆಯಲ್ಲಿ ಪ್ರತಿ ವರ್ಷವೂ ಮಕ್ಕಳಿಗೆ ಸ್ಪೋರ್ಟ್ಸಿಂದ ಹಿಡಿದು ಮಹಿಳೆಯರಿಗೆ ರಂಗೋಲಿ ಕಾಂಪಿಟೇಷನ್ನು, ಮತ್ತು ಮಹಿಳೆಯರಿಗೆ ಸ್ಪೋರ್ಟ್ಸು, ಪುರುಷರಿಗೆ ಸ್ಪೋರ್ಟ್ಸ್ ಮಾಡೋದು, ಇದೆಲ್ಲ ಸೇರಿ ಕೊನೆಯಲ್ಲಿ ಒಂದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಈ ಸ್ಪೋರ್ಟ್ಸ್ ಜೊತೆ ಗೆದ್ದಿರೋರಿಗೆಲ್ಲ ಬಹುಮಾನ ವಿತರಣೆ ಮಾಡಿಕೊಂಡು ವಿಶೇಷವಾಗಿ ಆಚರಣೆ ಮಾಡ್ತೀವಿ. ಹಾಗಾಗಿ ಇದು ಇವತ್ತು ನಮ್ಮ ಬಡಾವಣೆಯಲ್ಲಿ ಮಹಿಳೆಯರಿಗೋಸ್ಕರ ರಂಗೋಲಿ ಕಾಂಪಿಟೇಷನ್ ಮಾಡಿದ್ವಿ. ಹಾಗಾಗಿ ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಲೇಡೀಸು ರಂಗೋಲಿ ಬಿಡಿಸ್ತಾ ಇದ್ದಾರೆ. ಇದನ್ನು ಒಂದು ನಿಮಗೆ ತೋರಿಸ್ಬೇಕು ಅಂತ ನನಗೆ ಇಷ್ಟ ಆಗಿ ನಾನು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದರಲ್ಲಿ ಯಾವ್ಯಾವ ರಂಗೋಲಿ ಚೆನ್ನಾಗಿದೆ ಮತ್ತು ನಿಮ್ಮ ಬಡಾವಣೆಗಳಲ್ಲೂ ಕೂಡ ನೀವಿರೋ ಜಾಗದಲ್ಲೂ ಕನ್ನಡ ರಾಜ್ಯೋತ್ಸವನ ಹೇಗೆ ಆಚರಿಸ್ತೀರಿ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ಹಬ್ಬನ ನಾವು ಯಾಕೆ ಆಚರಿಸ್ಬೇಕು, ನಮ್ಮ ಸಂಸ್ಕೃತಿನ ನಾವು ಬೆಳೆಸಬೇಕು. ಈ ಹಬ್ಬ ಆಚರಣೆ ಮಾಡೋದ್ರಿಂದ ನಮ್ಮ ಕನ್ನಡದ ಬಗ್ಗೆ ಎಲ್ಲ ಕಡೆ ನಾವು ನಮ್ಮ ಕನ್ನಡದ ಬಾವುಟನ ಎತ್ತಿ ಹಿಡಿಬೋದು. ನಾವು ಕನ್ನಡಿಗರು ಅಂತ ಹೆಮ್ಮೆಯಿಂದ ಹೇಳ್ಕೋಬೋದು. ಹಾಗಾಗಿ ನಮ್ಮ ಕನ್ನಡ ರಾಜ್ಯೋತ್ಸವನ ನಾವು ವಿಶೇಷವಾಗಿ ಆಚರಣೆ ಮಾಡ್ತೀವಿ. ಅದು ನಮ್ಮ ಹೆಮ್ಮೆ. ನಮ್ಮ ಲೇಔಟಲ್ಲಿ ನಾವು ಈ ಹಬ್ಬನ ವಿಶೇಷವಾಗಿ ಆಚರಣೆ ಮಾಡ್ತಿರೋದು ನಮ್ಮ ಖುಷಿ ವಿಚಾರ. ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂದ್ಬಿಟ್ಟು ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ನಮ್ಮ ಈ ಶೋಧಾ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋನ ಕೊನೆವರೆಗೂ ನೋಡಿ, ಮತ್ತು ಒಂದು ಲೈಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಒತ್ತಿ ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.